ಸಾಗರದಿ ನಾವೆಯಲಿ ಸಾಗಿ ಬಂದೆ, ಭುವಿಯೊಳಗೆ ಸಸಿಹಿತ್ತಲಾಯ್ದುಕೊಂಡೆ. ಸಾಗರದಿ ನಾವೆಯಲಿ ಸಾಗಿ ಬಂದೆ, ಭುವಿಯೊಳಗೆ ಸಸಿಹಿತ್ತಲ.
ವೀಕ್ಷಕರೇ ನಮಸ್ತೆ, ನಾನು ಕೌಶಿಕರಿಗೂ KS vlogsಗೆ ಸ್ವಾಗತ. ಮಂಗಳೂರಿನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಮುಕ್ಕ ಸಮೀಪದ ಶ್ರೀ ಸಸಿಹಿತ್ಲಿನಲ್ಲಿರುವಂತಹ ಭಗವತಿಯ ಕ್ಷೇತ್ರ, ಸುಮಾರು ಸಾವಿರಾರು ವರ್ಷದ ಇತಿಹಾಸವಂತಹ ಶ್ರೀ ಕ್ಷೇತ್ರ, ಸಮುದ್ರ ತಳದಲ್ಲಿರುವಂತಹ ದೇವಸ್ಥಾನ. ವೀಕ್ಷಕರೇ ವೀಕ್ಷಕರೇ ಅಷ್ಟಕ್ಕೂ ಈ ದೇವಸ್ಥಾನದ ಪ್ರಮುಖವನ್ನು ನೋಡೋದಾದರೆ ಆಗಿನ ಸಂದರ್ಭದಲ್ಲಿ ಮಹಾಕಾಳಿಯು ಭಗವತಿಯಾಗಿ ನೆಲೆ ನಿಂತಹ ಪುಣ್ಯಕ್ಷೇತ್ರ. ಇಷ್ಟಕ್ಕೂ ಅಲ್ಲಿಂತಹ ನೋಡೋದಾದರೆ ದಂಡರಾಜ ಗುಳಿಗ ಹಾಗೂ ಸೂತ್ರಕರ್ಣನನ್ನು ಕರೆದುಕೊಂಡು ಭೂಮಿಗಿಳಿದಂತಹ ಕ್ಷೇತ್ರ. ಮುಖ್ಯವಾಗಿ ಜುಮಾದಿ ವನದಲ್ಲಿ ಶ್ರೀ ತಾಯಿಯು ನೆಲೆ ನಿಂತಾಗ ಅಲ್ಲಿಂದ ಸಂದರ್ಭದಲ್ಲಿ ತಾಯಿಗೆ ಬಾಯಾರಿಕೆಯಾದಂತಹ ಸಂದರ್ಭದಲ್ಲಿ ಕೇರಳ ಒಬ್ಬ ವ್ಯಕ್ತಿಯು ತಾಯಿಗೆ ಒಂದು ಎಳನೀರನ್ನು ಕೆತ್ತಿಕೊಡುತ್ತಾನೆ. ಆಗಿನ ಸಂದರ್ಭ ನಡೆದಂತಹ ಘಟನೆ. ಹಾಗಾಗಿ ಮುಖ್ಯವಾಗಿ ತಾಯಿ ಇಲ್ಲಿ ನೆಲೆ ನಿಲ್ಲಲು ಕಾರಣವೇನು ಎಲ್ಲವನ್ನು ನೋಡುವ ವೀಕ್ಷಕರು ಇವತ್ತಿನ ಸಂಚಿಕೆಯಲ್ಲಿ ಸಸಿಹಿತ್ಲಿನಲ್ಲಿರುವಂತಹ ಭಗವತಿಯನ್ನು ನೋಡುವ. ಬನ್ನಿ ವೀಕ್ಷಕರು, ಇವತ್ತಿನ ಕಾರ್ಯಕ್ರಮ ಸ್ವಾಗತ ಮಾಡುವ. ಸಸಿಹಿತ್ಲು ಭಗವತಿ ಕ್ಷೇತ್ರವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ದೇವಸ್ಥಾನ. ಇನ್ನು ಕ್ಷೇತ್ರದ ಇತಿಹಾಸವನ್ನು ನೋಡುವುದಾದರೆ ಭಗವತಿ ಎಂಬ ನಾಮಧೇಯದಿಂದ ಭೂಮಿಗಿಳಿದು ಬಂದ ಮಹಾಕಾಳಿಯು ಮೂವತ್ತ ಮೂರು ಕೋಟಿ ದೇವತೆಗಳಿಗೂ ಒಡೆಯನಾದ ಘಂಟಕರ್ಣ, ಅರವತ್ತಾರು ಕೋಟಿ ದೇ ರಾಕ್ಷಸರಿಗೂ ಒಡೆಯನಾದಂತಹ ದಂಡರಾಜನನ್ನು ಗುಳಿಗನನ್ನು ತನ್ನೊಂದಿಗೆ ಕರೆದುಕೊಂಡು ಬಂದವಳು. ನಾವೆಯಲ್ಲಿ ಉತ್ತರಕ್ಕೆ ಪ್ರಯಾಣಿಸುತ್ತಾ ಹೋಗುತ್ತಿರುವಾಗ ಆ ಶಕ್ತಿಗಳು ಅತ್ಯಂತ ಪ್ರಶಂಸೆಯಿಂದ ಸ್ಥಳವೆಂದು ಪೆಜಂಬಾಡಿಯ ಜುಮಾದಿ ತೋಟವನ್ನು ಪ್ರವೇಶ ಮಾಡುತ್ತವೆ. ವಿಶ್ರಾಂತಿಗಾಗಿ ಸನಿಹದಲ್ಲಿನ ಗೋಳಿದ ಮರದಡಿಯಲ್ಲಿ ಕುಳಿತಿರಲು ಆಗ ಸಸಿಹಿತ್ಲು ಮಲಯಾಳಂ ತೋಟದಲ್ಲಿ ವಾಸವಿದ್ದ ಕೊದಂಬಡ ಎಂಬ ಮಲಯಾಳಿ ಬಿಲ್ಲವಿದ್ದ. ಆತನಲ್ಲಿ ತನ್ನ ಬಾಯಾರಿಕೆಗಾಗಿ ನಿವಾದಿಸುವಾಗ ತಕ್ಷಣ ತೆಂಗಿನ ಮರದಿಂದ ಆತನು ಎಳನೀರನ್ನು ತೆಗೆದುಕೊಟ್ಟ. ಆದಂತಹ ಭಗವತಿಯು ಅದನ್ನು ಕುಡಿದೇ ಬಿಟ್ಟಳು. ಆದರೆ ತಂಗಿಯು ಕೆಳವರ್ಗನವನಿಂದ ಈ ರೀತಿಯಲ್ಲಿ ತನ್ನ ತೃಷೆಯನ್ನು ತೀರಿಸಿದಳೆಂದು ಅಸಮಾಧಾನವನ್ನು ಪ್ರಕಟಿಸಲು ತಂಗಿಯು ಆ ಭಕ್ತನ ನಿಷ್ಕಲ್ಮಶವಾದ ಪ್ರೀತಿ ಮತ್ತು ಸತ್ಕಾರವನ್ನು ಮೆಚ್ಚಿದ್ದೇನೆ, ಅದರಿಂದ ನಾನು ಭಕ್ತನಿಗೊಂದು ಆ ಮರಳಿನ ಮೇಲೆ ನೆಲೆಯಾಗುವನು ಎಂದು ನುಡಿದು ನೀನು ಮುಂದೆ ಮೂಲಿಕಾಪುರದಲ್ಲಿ ಜಲಮಟ್ಟದಲ್ಲಿ ಪಂಚಶಕ್ತಿಗೆಂದು ಆ ಭಕ್ತರಿಂದ ಪೂಜೆಯನ್ನು ಸ್ವೀಕರಿಸೆಂದು ಹೇಳಿದರು. ಸಹೋದರಿಯರ ದೂರದಲ್ಲಿರುವಾಗ ನೋವನ್ನು ಅನುಭವಿಸಿದ ತಂಗಿ ಅಕ್ಕ ಮುಂದಿನ ದಿನಗಳಲ್ಲಿ ನಡೆಯುವ ಉತ್ಸವಾದಿಗಳಲ್ಲಿ ನಿನ್ನ ನುಡಿಯಂತೆ ನೀಲಕಂಠನನ್ನು ಧ್ವಜಕ್ಕೇರಿಸು. ನಮ್ಮಿಬ್ಬರ ಭೇಟಿ ಮತ್ತು ರಥೋತ್ಸವದಂದು ನೀನು ನನ್ನಲ್ಲಿಗೆ ಬಂದು ದಾರುದಾಪೀಠದಲ್ಲಿದ್ದು ಚೀರುಂಬ ನಾಲ್ವರೆಂದು ಕರೆಯಲ್ಪಟ್ಟರು. ಹೊರಗಡೆ ಬಲಭಾಗದಲ್ಲಿ ಗುಳಿಗನನ್ನು ಎಡಭಾಗದಲ್ಲಿ ಜುಮಾದಿಯು ಆರಾಧಿಸಲ್ಪಟ್ಟರು. ಭಕ್ತವತ್ಸಲೆಯಾದಂತಹ ಭಗವತಿಯು ಕೇರಳದ ಕೊಡಂಬೂರಿನಿಂದ ಕಾಸರಗೋಡಿನ ತಲಂಗಾವರೆಗೆ, ಉತ್ತರದ ತೆಜಂವಾಡೆಯಿಂದ ಸಹಿಸ್ಲಿತ್ತಿನವರೆಗೆ, ದಕ್ಷಿಣದ ಕನ್ನಡದಲ್ಲಿರುವ ಕುದ್ರೋಳಿಯ ಉಳ್ಳಾಲ ಮಂಜೇಶ್ವರ ಕಪಿಲ ಕ್ಷೇತ್ರದಲ್ಲಿಯೂ ಕಾಸರಗೋಡಿಯ ಜಿಲ್ಲೆ ಹಲವಾರು ಕ್ಷೇತ್ರ ನೆಲೆನಿಂತರು. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ಕ್ಷೇತ್ರ, ಮುಖ್ಯವಾಗಿ ಭಗವತಿ ನೆಲೆಯಂತಹ ಕ್ಷೇತ್ರದ ಬಗ್ಗೆ ಹೇಳಿದೆ. ಸಮುದ್ರ ತಟದಲ್ಲಿರುವಂತಹ ಈ ಒಂದು ಮರಳಿನ ನೆಲೆಯಂತಹ ಭಗವತಿ ಸಚಿತ್ರದ ಬಗ್ಗೆ ಹೇಳಿದೆ. ವೀಕ್ಷಕರೇ, ಸಂಚಿಕೆಯಲ್ಲಿ ವೀಕ್ಷಕರೇ ಭಗವತಿ ಕ್ಷೇತ್ರದ ಮಹಾತ್ಮೆಯನ್ನು ಕೂಡ ನೋಡುವ ಬನ್ನಿ ವೀಕ್ಷಕರೇ.
ಪೋನಗನೇ ನೀರುಂಟು ನಕಲೇ ಗೊತ್ತಿಲ್ಲ ಮಲ್ಲಕ್ಕೆ ದಾದಾಲ್ ಬರ ಮಲ್ಲೆಗೆ ಅದೇ ಏಪೋಲ್ದಲ್ಲೇ ಕಣ್ಣೆ ಬಿದಾಡ್ನಿ ಕತ್ತಲ್ಲಿ ತುಂಬ ಒಂದು ಬರ್ತದೆ. ಹೂ ಅಲ್ಪ ಮರತ ಮುದ್ದೆಯಲ್ಲಿ ಒಂಜಿ ಆದಿಯಲ್ಲಿ ಜನ ಒಟ್ಟುಗು ಪುಲ್ಲು ಒಂದು ಲೆಕ್ಕ ತೋಜು ಒಂದು ಅಕಲ ಅಕಲೆ ಪಾತಿರೊಂದುಲ್ಲೇರೊಂದು ತೋಜು. ಈ ತೋಟಗೂ ಏರಂಚ ಅಪರಿಚಿತರು ಮಾತ ಬರ್ತಿ ಎಲ್ಲ ಪಟೇಲ್ ಕೇಂಡೇರ್ದ ಅದು ಬಣ್ಣಗ ಈ ಓಡೆ ಓದಿತ್ತ ಅದು ಜವಾಬ್ದಾರಿ ನಂಕಲ ಹೊಣೆಗಾರಿಕೆ ನಂಕಲ ಇದ್ದೆ ಸ್ವಾಮಿ. ಬತ್ತನಕಲಿ ಏರುಂದೊಂದು ವಿಚಾರಣೆ ಬರ್ತದೆ ಪಿರ ಬಣ್ಣಾಗ ನೀರಿಗೆ ತಿಕ್ಕುವೆ ಓದ್ಬೇಕು.
ಯಾರಪ್ಪ ಯಾರಣ್ಣ ಕೇಳಿ ನೀವೆಲ್ಲ, ಉರಿ ಬಿಸಿಲುಳ್ ಓಪಿರಿ ನೀವೆಲ್ಲ. ಯಾರಮ್ಮ ನಾರಿಯರು ಪುರುಷರು ಎಲ್ಲರೂ ಸೇರಿ ದಾರಿ ತಪ್ಪುದ ಬಸವಳಿದರು ಕೇಳಿ. ಯಾರಮ್ಮ ಯಾರಣ್ಣ ಕೇಳಿ ನೀವೆಲ್ಲ. ಅಮ್ಮ ಯಾರಮ್ಮ.
ಅಪ್ಪನಾಗ್ಲೆ ಕಟ್ಟದ ಮುದೆಲ್ದು ಕುಲೋ ಒಂದ ನೆಕ್ಕದು ಮೂಡಿಗೆ ಏನು ತೂತನ ಎಂಕ್ ನೆನೆಪುಜಿ ಒಲ್ಪಡ್ದ ಬೈದು ನಾನು ಎಂಕ್ ಗೊತ್ತುಜ್ಜಿ. ಯಾನ್ ಈ ತೋಟಗಳು ಎಂಕಲ ಸಂಬಂಧ ಇತ್ತಿನಿಡ್ದವರ ಕೇಳು ನಿಕ್ಲು ಒಲ್ಪದಾಕ್ಲು ಓಡೆ ಗೋಪುನಾಕ್ಲು ಮೂಲ್ದಾನೆ ಕುಲೋದಿನಿ ಪಣೋಯಪ್ಪ.
ನಮ್ಮನ್ನು ಪ್ರಶ್ನೆ ಮಾಡುವವ ನೀನು ಯಾರು?
ತೋಟದ ಅಣ್ಣ ಏನ್ ಎನ್ನಪ್ಪದ.
ಹೌದಾ?
ಅಂದ.
ಅಣ್ಣಯ್ಯ, ನಾವು ಬಾಯಾರಿಕೆಯಿಂದ ಬಂದದ್ದು.
ಓ. ಓ ಅಂಚಿತಾಯ.
ಗೊಂಕುಲು ಉಂಡ ಉಂಡು ಉಂಡ ಹೋಗದಲ್ಲ ಅವತ್ತಿನ ಯಾರು ಬರ್ಪಿನಿ ಅವತ್ತಿನ ಅಕುಲು ಬರ್ಪಿಲ್ಲ.
ಬೈಪನಡಿ. ಅಲ್ಲಿಗೆ ಅಣ್ಣತನ ಪೂರ ನಿಕ್ಕೆ ಕೊರ್ರ ಎಂಚಿನ ಮಾರ ಅವು ಬುರ್ಕೆನ ನಿನ್ನ.
ಏಯ್ ಅವತ್ತಿನ ಯಾರು ಬರ್ಪಿನಿ ಅವ ಮಾತು ಅಕುಲು ಬರ್ಪಿನಿ ಅಕುಲು ಬರ್ಪಿನಿ ಯಾರು ಬರ್ಪೆ ಬಾಜಲ್ದ ಬಡ್ದು ಬೈದಿನಿ ಓ ರೆಡ್ಡು ಬೊಂಡ ಎತ್ತು ಅವೇ ಬೊಂಡ ಹಾ ತಾರೆ ಹಿಡ್ದು ನಿನ್ನ
ಬೊಕ ಓ ಅಗಲ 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 ಒಂದ ಹೊಲ್ತು ಏರ್ನ ಏ
ಪರಿಯರೆ
ಪರಿಹಾರ ಉಂಡೆ ಬಾಜಲ್ ಬಣ್ಣಗ ತೋಡು ತಿಕ್ಕಿದ್ಯಾ ಸುದೆ ತಿಕ್ಕಿದ್ಯಾ
ಬಾ ನೋಡ್ದ ಸುದೆತ್ತ ನೀರು ಹಾಕು ಎಂಕ್ಲಿಗೆ ಬೊಂಡನೇ ಬೋಡೆ
ಬೊಕ ಕೊಂಡ ಅವ್ರು ನನ್ನ ಎಣ್ಣ ತೋಟಕ್ಕೆ ಬರಡ ಮಾರ ಐಕು ತುಂಬು ತಾರ ತೋಟ ತೆಗೆದು ಜನಗಳಿಗೆ ಇಡೀ ಬಣ್ಣಗ ಬಾಜಲ ಹಾಕೊಂಡು ನಿಗಲೇ ತುಂಬು ಬತ್ತಿ ಜನ ಒಂದು ತೋಟ ಇರ್ ನಾವು ಎಂಟ ಸಂಬಂಧ ಉಂಟು ಎಂಕಲ ಕೇಳ್ನಾಕ್ಲು ಬತ್ತನಾಕ್ಲೆ ಪೂರ ಬೊಂಡ ಬರ್ಪೆ ನಾನು ಬರಕ್ಕೆ ಅಂತೇನೆ ಮೂಲು ಏರ್ನ ನಿಗಲ
ಇಡೀ ಬಣ್ಣಗ ಬಾಜಿ ಏ ನಿಂತು ಬೋಳಿ ಕೊರ್ಪಣ ಜೈ ಮೂಜಿ ಮೂಜಿ ಮಾತಾಡು ಕೊರ್ಪು
ಬರ್ಪುಜಿ ಮುನ್ನೂರ ಮುಪ್ಪತ್ತು ಮುಜೆಗಳ ಏಯ್!
ಕೊರ್ಪುಜಿ ಬಂದಾಗ ದೃಷ್ಟಿ ಮಾಡಲಿ
ನಮ್ಮನೆದ ದೃಷ್ಟಿ ಮಾರ
ಕೊರ್ಜಿಡಲ್ಲಿ ಈ ಮೆಟ್ಲನ್ನು ಅವೆಂಕಲ್ಲ.
ಏ ತೋರ್ಚಿ ಬೆಂಡೇಲ್ ಸಮೇತ ತಿರ್ತು ಉಪದ್ರ ಕೊರ್ರ ಇದೆಗೆ ಈತು ತಾರೆ ತೋಟದಿಗೆ ಪಾಪ ಅಗಲು ಪೂರ ಶುದ್ಧಾಚಾರ ದಾಖಲಿ ನನ್ನ ಐತೆ ಕೈಟು ಇಂಚೆ ತಪ್ಪಾದು ನನ್ನ ಪರ್ಪೆರೆ ಇಂಚೆ ಮಾರೆ ಸೇ ಬಾಜಲ್ದ ಗುರುತು ಬೈದು ಅಪ್ಪ ತೆರಿಯಂದ ಎನ್ನ ಕೈಟೊಂಜಿ ತಪ್ಪಾದು ಕೊಡಪ್ಪೆ ಮನಸ್ಸುಡು ಹೂವೇ ಬೇನೆ ಬೇಜಾರ ಒಂದೇ ಪೊರ್ಲುಡೆ ಸ್ವೀಕಾರ ಮಾಡ್ಕೊಡು. ಭಕ್ತಿ ಗೊರ್ಪುನ ಭಕ್ತಿದ ಕಾಣಿಕೆ ಪ್ರೀತಿದ ಕಾಣಿಕೆ ಅಂದ್ ನೀರು ಎಟ್ಟೆಡು ಸ್ವೀಕಾರ ಮಾಡ್ಕೊಡಪ್ಪ. ಭಕ್ತಿ
ಪ್ರೀತಿಯೋ ಕೊಡಲು
ಸರಿ ಬಡಿ.
ಪ್ರೀತಿಯೋ ಕೊಡಲು ಭಗವತಿಯೋ ಕುಡಿಯೇ, ಭಗವತಿಯೋ ಕುಡಿಯೇ.
ಭಗವತಿ,
ಮಿತ್ರರೇ, ನೀನಿಂತು ಕೇಳಿದ್ದು ಸರಿಯೇ? ಇದು ಸರಿಯೇ? ಸರಿಯಲ್ಲ. ನಿನ್ನ ಹೊರಡಲಿದ್ದು ರೋಷಗೊಂಡ
ಭಗವತಿ, ಏನಿದು? ನಿನ್ನ ಜೊತೆ ಬರುವಂತಹ ವೇಳೆಯಲ್ಲಿ ಹೇಳಿದಂತಹ ಮಾತಾದ್ರೂ ಹೇಗೆ? ಆಚಾರ ವಿಚಾರ, ಪೂಜೆ ಪುರಸ್ಕಾರ, ರೀತಿ ನೀತಿ, ಇದರಲ್ಲಿ ನನ್ನದೇ ಅಗ್ರಸ್ಥಾನವಾಗಬೇಕೆಂಬುದಾಗಿ ಅದನ್ನು ಮರೆತು ವರ್ತಿಸಿದೆಯಾ? ನಾವಿಲ್ಲಿ ಪ್ರಯಾಣ ಮಾಡುತ್ತಿರುವಂತಹ ಸಂದರ್ಭಕ್ಕೆ ಹಸಿವು ಬಾಯಾರಿಕೆ ತೃಷೆ ಬಾಧಿಸುತ್ತಾ ಇದೆ ಬಾಧಿಸುತ್ತಾ ಇದೆ ಎಂಬುದಾಗಿ ಹೇಳಿದವರು. ಆ ಸಮಯಕ್ಕೆ ನಾನೇ ಕೇಳಿದೆ, ದೇವ ಸಂಭೂತರಾದಂತಹ ನಮಗೆ ಹಸಿವು ಬಾಯಾರಿಕೆ ತೃಷೆ ಕಾಡುವುದಕ್ಕೆ ಉಂಟೇನೆ ಎಂಬುದಾಗಿ. ಆ ಸಂದರ್ಭಕ್ಕೂ ದ್ವಂದ್ವಮಯವಾದಂತಹ ಉತ್ತರವನ್ನು ಕೊಟ್ಟರು. ಏನಿದು ಭಗವತಿ? ಗುಳಿಗ ದೃಷ್ಟಿ ತಾಗಿದಂತಹ ಎರಡೇ ಆ ಮಲಯಾಳಿ ಬಿಲ್ಲವ ಕೊಡುವಂತಹ ವೇಳೆಗೆ ಭಿನ್ನವಾಗಿ ಹೋಯಿತು. ಅದನ್ನು ನಿನ್ನೆ ಸ್ವೀಕರಿಸಿದೆಯಾ? ಆಚಾರವನ್ನು ಬಿಟ್ಟು ನೀತಿಯನ್ನು ಕೆಟ್ಟು ಭ್ರಷ್ಟಳಾದೆ, ಅಪವಿತ್ರಳಾದೆ. ಇನ್ನು ಮುಂದಕ್ಕೆ ಅರಕ್ಷಣ ಅರಕ್ಷಣ ನಿನ್ನ ಜೊತೆ ನಿಲ್ಲುವವನು. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ದುರ್ಗೆ
ಎರಡಿಲ್ಲ ನುಡಿಗೆ ಪರಮೇಶ್ವರಿ ದೂರಕ್ಕೆ ಸರಿಯದಿರಿ, ಪರಮೇಶ್ವರಿ ದೂರಕ್ಕೆ ಸರಿಯದಿರಿ. ಹರಿತಾಪ ಜಯವ ಇರದೆ ಸಂದರ್ಶನ,
ಹೌದಮ್ಮ.
ಹರಿತಾವ ಚಲ್ಯವ ಇರಿಸಿ ಸಂದರ್ಶನ ಇರುವಂತೆ ನೆಲೆ ಸ್ವಧರ್ಮಕಾರ ಕೆಲವು ಎರಡಿಲ್ಲವು ನುಡಿಗೆ ಪರಮೇಶ್ವರಿ ದೂರಕ್ಕೆ ಸರಿಯದಿರಿ ಪರಮೇಶ್ವರಿ.
ಹಾ ಹಾ ಒಂದೊಮ್ಮೆಲೆ ಸಿಟ್ಟಿನ ಆವೇಶದಿಂದ ಭ್ರಷ್ಟಳಾದೆ ಎನ್ನುವಂತಹ ಮಾತನ್ನು ಯಾವ ಕಾರಣಕ್ಕೂ ಆಡದಿರಮ್ಮ. ಮಲಯಾಳಿ ಬಿಲ್ಲವ ಕೊಟ್ಟಂತಹ ಎಳನೀರನ್ನು ನಾನು ಕುಡಿದ ದೆಸೆಯಿಂದಲಾಗಿ ಆಚಾರವನ್ನು ಮರೆತೆ ವಿಚಾರವನ್ನೇ ತೊರೆದೆ ಎನ್ನುವಂತಹ ಮಾತನ್ನು ಯಾವ ಕಾರಣಕ್ಕೂ ಅಡಿಗಡಿಗೆ ಆಡದಿರಮ್ಮ. ನಾವಿಯಲ್ಲಿ ನಮ್ಮ ಪಯಣ ಅದೆಷ್ಟೋ ಕ್ಷೇತ್ರವನ್ನು ಕಳೆದು ಮುಂದೆ ಬರುವಂತಹ ಸಂದರ್ಭದಲ್ಲಿ ದಾರಿ ಮಧ್ಯದಲ್ಲಿ ನೀನು ಗೋಚರವಾದವಳು. ಹತ್ತಿರ ಬಂದು ನೋಡಿದಾಗ ನಿನ್ನ ದಿವ್ಯವಾದಂತಹ ಸ್ವರೂಪವಮ್ಮ. ಧರ್ಮ ರಕ್ಷಣೆಗೆ ನೀನು ಇಳಿದು ಬರುವೆಯಾ ತಾಯಿ ಅಂತ ಕೇಳಿದಾಕ್ಷಣ ನೀನು ಹೇಳಿದ ಮಾತಾದ್ರೂ ಏನು? ಆಚಾರ, ವಿಚಾರ, ಪೂಜೆ, ಪುರಸ್ಕಾರ, ನಡೆ, ನುಡಿ, ರೀತಿ, ನಿಯಮ ಎಲ್ಲದರಲ್ಲೂ ಅಗ್ರಸ್ಥಾನ ನನ್ನದಾಗಿರಬೇಕು ಭಗವತಿ ಎನ್ನುವ ಹಾಗೆ ನಿನ್ನ ಮಾತಿಗೆ ಒಪ್ಪಿಗೆ ಕೊಟ್ಟೇ ನಾವು ಬಂದವರೇನು ಸತ್ಯ. ಮುಂದೆ ಬರುತ್ತಿರುವಂತಹ ಸಂದರ್ಭದಲ್ಲಿ ಏನು ಆಧಾರವಿಲ್ಲದೆ ನಾವು ಏರಿ ಬಂದಂತಹ ನಾವಿ ತಟಸ್ಥವಾಯಿತು. ಯಾಕೆ ಹೀಗೆ ದುರ್ಗೀತ ಕೇಳಿದಾಕ್ಷಣ ಈ ಭಗವತಿಯ ಮಾತೆನ್ನುವುದು ನಿನಗೆ ಗೌನವಾಗಿ ಹೋಯಿತಮ್ಮ. ಅಷ್ಟೇ ಅಲ್ಲ, ಮುಂದೆ ಬರುತ್ತಿರುವಂತಹ ಸಂದರ್ಭದಲ್ಲಿ ಹಸಿವು, ತೃಷೆ, ಬಾಯಾರಿಕೆ ನನ್ನಲ್ಲಿ ಅಧಿಕವಾಗುತ್ತಾ ಉಂಟಮ್ಮ ಅಂತ ಹೇಳಿದೆ. ಆಗ ಪ್ರಶ್ನೆಗಳ ಸುರಿಮಳೆಯನ್ನೇ ನೀನು ಕೇಳಿದವಳು. ಆ ಸಂದರ್ಭದಲ್ಲಿ ನಾನೇನಾಡಿದೆ? ಉತ್ತರ ಈಗ ಇಲ್ಲ ಅಂತ. ಆದರೆ ಈಗ ಉತ್ತರವನ್ನು ನಿನಗೆ ಸ್ಪಷ್ಟವಾಗಿ ಕೊಡ್ತೇನಮ್ಮ. ಸಸಿಹಿತ್ಲು ಕ್ಷೇತ್ರವನ್ನು ಕ್ರಮಿಸಿದ ಮಾತ್ರಕ್ಕೆ ಕಣ್ಣಿಗೆ ಕಾಣದ ಭಕ್ತ ನನ್ನನ್ನು ಕೈಬೀಸಿ ಕರೆಯುತ್ತಿದ್ದಾನೆ ಎನ್ನುವಂತಹ ಮಾತನ್ನು ಹೇಳಿದೆ. ಆ ಭಕ್ತ ಯಾರಂತ ನೀನು ಭಾವಿಸಿದ್ದೀನಿ? ಈತನೇ ಆಗಿದ್ದಾನೆ, ಈತನೇ ಆಗಿದ್ದಾನೆ. ಈತನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ಆದರೆ ಈತನ ಭಕ್ತಿಯ ಸಮ್ಮುಖದಲ್ಲಿ ಈ ಭಗವತಿ ಕೊಟ್ಟಂತಹ ಮಾತು ಗೌನವಾಗಿ ಹೋಯಿತಮ್ಮ, ಗೌನವಾಗಿ ಹೋಯಿತು. ಆದರೆ ತಂದೆ ಹೇಳಿದಂತಹ ಮಾತು ಈ ಸಂದರ್ಭದಲ್ಲಿ ನನಗೆ ನೆನಪಾಗುತ್ತಾ ಉಂಟಮ್ಮ. ಭಗವತಿ ಧರ್ಮ ರಕ್ಷಣೆ ಮಾಡಿ ಮುಂದುವರಿದ
ವೀಕ್ಷಕರೇ, ಈಗ ತಾನೇ ನಡೆದಂತಹ ಮೇಳದಲ್ಲಿ ಭಗವತಿಯು ನೆಲೆಯಾಗಲು ಕಾರಣವನ್ನು ನೋಡಿದ್ದೀರಿ. ನಂತರದ ವಿಷಯದಲ್ಲಿ ನೋಡೋದಾದರೆ ಭಗವತಿಯನ್ನು ಸ್ಥಾಪನೆ ಯಾರು ಮಾಡಿದರು ಹಾಗೂ ದೈವಗಳು ನೆಲೆಯಾಗಲು ಯಾರು ಕಾರಣವೆನ್ನುವುದನ್ನು ನೋಡುವ ಬನ್ನಿ ವೀಕ್ಷಕರೇ.
ಮಾತೆಯು ಮರುಗುತ್ತಲೇ ಸುತ್ತಲಯ್ಯನ ಹುಡುಕಿಯೇ. ಆ.
ಅಣ್ಣ, ಓ ಅಣ್ಣ, ಇನ್ನಾಡಪ್ಪ ಎನ್ನ ಮಗೆ ಮುರ್ತೆಗಂದು ಪಿದಾರ್ದು ಮಗು ದಿನ ಇನ್ನು ಕರೆದು ಪೋಯ್ತಿರ್ನು ಓದು ತುಡಲ ಅನ್ನುಜ್ಜಿ ಅನ್ನುಜ್ಜಿ ಮಾತಾರಪ್ಪ ಅನ್ನುಲ್ಲರು. ಯಾರು ಪ್ರಾಯದ ಪದ ಪರಪ್ಪ ಅಮ್ಮ ಬಾಲಿನ ಓಡೆಗಂದು ನಾಡಂದು ಗೋಪುರಿಂದ ಆಲೋಚನೆ ಮಾಡ್ತನಾಗ ಪಕ್ಕ ಅಪ್ಪೆ ಜುಮಾದಿನ ನೆನಪಾಂಡು ಅಪ್ಪೆ ಜುಮಾದಿನ ಸಾಣದ ಬಾಗಿಲಿಗೆ ಬತ್ತರಿಗೆ ಸತ್ಯ ವಿಚಾರಣ ಅಪ್ಪೆಡ ಪಡೆದು ಇರ್ಲ ಒಂದು ಹಟ್ಟೆ ಒಂದು ಬರ್ತದೆ ಸಾಣ ಜಗಣಿ ಜೊತೆದು ಎಲ್ಲ ಎಚ್ಚೆತ್ತಾದ ಹೊಚವರ ಹಾಲು ಬಂದಕ್ಕೆ ಕೇರನ್ನು ಸ್ವಾಮಿ ಅಪ್ಪೆ ಜುಮಾದೇ ಎನ್ನ ಬಾಲೆ ಓಲಿದ್ದ ಎನ್ನ ಮಟ್ಟಿನ ಕತ್ತು ಪಾಡಪ್ಪೆ ಈಯೇ ಗತಿ ಈಯೇ ಮತಿ ಬಂದು ನಿನ್ನ ಸಾಣ ಜಗಣಿ ಜೊತೆ ಸ್ವಾಮಿ ಅಪ್ಪೆ.
ಸ್ವಪ್ನದಲ್ಲಿ ಶ್ರೀದೇವಿಯು ವೃದ್ಧೆಗೆ ಕಾಣಿಸುತ್ತ.
ಅಮ್ಮು ಬೆಲ್ಚಾರ್ದಿ, ಅಮ್ಮು ಬೆಲ್ಚಾರ್ದಿ, ಅಮ್ಮು ಬೆಲ್ಚಾರ್ದಿ.
ನಾನೇ ಭಗವತಿ.
ನಾನೇ ಗುಳಿಗೆ.
ನಾನೇ ಧೂಮಾವತಿ.
ನಾನೇ ದಂಡರಾಜ.
ನಾನೇ ಘಂಟಕರ್ಣ.
ಅಮ್ಮು ಬೆಲ್ಚಾರ್ದಿ, ನಿನ್ನ ಮಗನನ್ನು ಮಾಯ ಮಾಡಿದವಳು ನಾನಾಗಿದ್ದೇನೆ. ನಿನ್ನ ಮಗ ಸಿಗಬೇಕಾದ್ರೆ ನೀನು ನಂಬಿಕೊಂಡು ಬಂದಂತಹ ಧೂಮಾವತಿಯನ್ನು ಪಾತ್ರಿಯ ಮುಖೇನವಾಗಿ ಆವೇಶವರಿಸಿ ಕೇಳಿದ್ರೆ ನಿನ್ನ ಮಗ ಸಿಗುತ್ತಾನೆ. ಭಗವತಿಯನ್ನು ನಂಬಿಕೋ.
ನಂಬಿಕೋ, ನಂಬಿಕೋ, ನಂಬಿಕೋ.
ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಸಿಹಿತ್ಲು ಭಗವತಿ ಕ್ಷೇತ್ರದ ಬಗ್ಗೆ ಹೇಳಿದ್ದೆ. ಹಾಗಾಗಿ ಇವತ್ತಿನ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು.